Ballari ನಗರದ ರಾಜೇಶ್ವರಿ ನಗರದಲ್ಲಿರುವ ಕರಿಮಾರಮ್ಮ ಬೆಟ್ಟದ ತಟದಲ್ಲಿ ಬಂಡೆ ಶಾಸನವೊಂದು ಪತ್ತೆಯಾಗಿದೆ. ಕರ್ನಾಟಕ ಇತಿಹಾಸ ಅಕಾಡೆಮಿಯ Ballari ಜಿಲ್ಲಾಧ್ಯಕ್ಷ THM Basavaraj, Ballari ವಿವಿಯ ಇತಿಹಾಸ ಪ್ರಾಧ್ಯಾಪಕ ಡಾಕ್ಟರ್ ತಿಪ್ಪೇಸ್ವಾಮಿ, ಛಾಯಾಗ್ರಾಹಕ ರವಿ, ಇತಿಹಾಸ ತಜ್ಞ ವೈ ಹನುಮಂತರೆಡ್ಡಿ ಮತ್ತಿತರರ ತಂಡ ಬಳ್ಳಾರಿಯ ರಾಜೇಶ್ವರಿ ನಗರದಲ್ಲಿರುವ ಬೆಟ್ಟದ ತಪ್ಪಲಿನಲ್ಲಿನ ಬ್ರಹ್ಮಯ್ಯ ದೇವಸ್ಥಾನದ ಮೇಲ್ಗಡೆ ಬಂಡೆ ಶಾಸನವಿರುವುದನ್ನು ಪತ್ತೆ ಹಚ್ಚಿದ್ದಾರೆ. ಆದರೆ ಈ ಶಾಸನ ಅಸ್ಪಷ್ಟವಾಗಿದ್ದು 15ನೇ ಶತಮಾನದ vijayanagara ಕಾಲದ ಶಾಸನ ಎಂಬುದಾಗಿ ತಿಳಿದು ಬಂದಿದೆ. ಅದೇ ರೀತಿ ಕತ್ತಲೇಶ್ವರ ದೇವಸ್ಥಾನದ ಹೊಸ್ತಿಲಿನಲ್ಲಿ ಮತ್ತೊಂದು ಶಾಸನವಿರುವುದು ಕಂಡುಬಂದಿದೆ. ಆದರೆ ಸ್ಥಳೀಯರು ಆ ಶಾಸನದ ಮೇಲೆ ಬಣ್ಣ ಹಚ್ಚಿದ್ದರಿಂದ ಅದು ಕೂಡ ಸ್ಪಷ್ಟವಾಗಿಲ್ಲ. ಈ ಬಗ್ಗೆ ನಮ್ಮ ತಂಡ ಹೆಚ್ಚಿನ ಸಂಶೋಧನೆ ಮಾಡುತ್ತದೆ ಎಂದು THM Basavaraj ತಿಳಿಸಿದ್ದಾರೆ.
ಬಹಳ ಸುಮಾರು ಒಂದು 14, 15ನೇ ಶತಮಾನದ ಗುಡಿ ಇದು. ಅದಕ್ಕಿಂತ ಪೂರ್ವದಲ್ಲಿ ಅಂತಲೂ ಹೇಳ್ಬೋದು.
ಏಳು.
ಇಲ್ಲಿ ಇತ್ತೀಚೆಗೆ ಇಲ್ಲಿರ್ತಕ್ಕಂಥ ನಾಗರಿಕರು ಇದು ಮಾಡಿದ್ದಾರೆ. ಇದು ನಮ್ಮ ಮನೆಯಿಂದ ಬಹಳ ಹತ್ತಿರ ಇದೆ, ಸುಮಾರು ಒಂದು 10 ನಿಮಿಷದ ಹಾದಿ. ಇಲ್ಲಿ ಪ್ರತಿನಿತ್ಯ ಪೂಜೆ ನಡೀತೈತಿ. ಇಲ್ಲಿ ಗವಿ ಇದೆ. ಇಲ್ಲಿ ಗವಿ ನೋಡ್ರಿ, ಇಲ್ಲಿ ಗವಿ ಇದೆ. ಈ ಗವಿ ಹಂಪಿಗೆ ಹೋಗೈತೆ ಅಂತ ಹೇಳ್ತಾರೆ. ಈ ಗವಿ ಇದೆ ಇಲ್ಲಿ ಮಗಲಿಗೆ ಹೋದ ಈ ಗವಿ ಹಂಪಿಗೆ ಹೋಗಿದೆ ಅಂತ ಹೇಳ್ತಾರೆ ಈ ಗವಿ.
ಹ್ಮ್ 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 ಹ್ಮ್.
ಬಟ್ ಇಲ್ಲಿ ಶಾಸನ ಇದೆ, ಅದು ಪೇಂಟ್ ಮಾಡ್ಬಿಟ್ಟಾರ. ಅಲ್ಲಿ ಕೆಳಗಡೆ ಎರಡು ಲೈನ್ ಶಾಸನ ಇದೆ, ಅದ್ಮೇಲೆ ಪೇಂಟ್ ಮಾಡ್ಬಿಟ್ಟಾರೆ.
ಹೆಸರು ಮಾಡಿಬಿಟ್ಟ
ಇದು ಗವಿ ಇದು ನೋಡು.
ಗೋಡೆ ಮೇಲೆಲ್ಲ ಶಿಲ್ಪಗಳಿದಾವೆ.
ಇಲ್ಲೆಲ್ಲ ಹೋದ ಉಬ್ಬು ಶಿಲ್ಪಗಳು ಅವು. ಆ ಉಬ್ಬು ಶಿಲ್ಪಗಳಿಗೆಲ್ಲ ಪೇಂಟ್ ಮಾಡ್ಕೊಂಡ್ಬಿಟ್ಟಾರೆ.
ಮೀನುಗಳು ಇಲ್ಲಿದ್ದು ಸರ್.
ಉಬ್ಬು ಶಿಲ್ಪ ಐತಿ ಇಲ್ಲಿ. ಆಮೇಲೆ ಇಲ್ಲಿ ಸಹಿತನು ಈ ಬಂಡೆಗಳ ಮೇಲೆ ಸಹಿತ ಶಾಸನ ಇರುತ್ತೆ, ಎಲ್ಲ ಬಣ್ಣ ಹಚ್ಚಿಬಿಟ್ಟಾರ.
ಇಲ್ಲಿ ಮೀನುಗಳಿದ್ವು.
ಶಾಸನ ಇರುತ್ತೆ, ಬಣ್ಣ ಹಚ್ಚಿಬಿಟ್ಟಾರ. ಗೋಡೆಗೆಲ್ಲ ಉಬ್ಬು ಶಿಲ್ಪಗಳು ನೋಡುಗ. ಇಲ್ಲಿ ಇದನ್ನ ಗಣಪತಿ ಇದ್ದಂಗೆ ಐತಿ ಇಲ್ಲಿ, ಹೌದಾ?
ಗಣಪತಿ ಅಲ್ಲ, ಮೀನು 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 ಮೀನು
ಮೀನು ನೋಡು, ಮೀನು ಅದೆಲ್ಲ ಬಣ್ಣ ಹಚ್ಚಿಬಿಟ್ಟಾರ. ಬಣ್ಣ ಹಚ್ಚಬಾರ್ದಾಗಿತ್ತು.
ಮೀನು ಇಲ್ಲೇ ಒಂದು ಐತೆ,
ಎಲ್ಲಿ
ಕತ್ತಲರಾಯ ಗುಡಿ ಅಂತ ಕರಿತೀವಿ.
ಇನ್ನೊಂದು ಉಬ್ಬು ಶಿಲ್ಪ
ಅಲ್ಲೊಂದೈತೆ
ಕತ್ತಲರಾಯ ಗುಡಿ, ಕತ್ತಲರಾಯ ಕತ್ತಲರಾಯ ಅಂತೀವಿ.
ಎಲ್ಲೈತೆ? ಉಬ್ಬು ಶಿಲ್ಪ ನೋಡು, ಅಲ್ಲೊಂದು ಉಬ್ಬು ಶಿಲ್ಪ ಇದೆ. ಅದಕ್ಕೆ ಬಂಡೆ ಉಬ್ಬು ಶಿಲ್ಪ ಇದೆ.
ಈಗ ಹಂಪಿ ಮಲ್ಲೇಶ್ವರ ಅಂತ ಇಟ್ಟಿವಿ.
ಅಣ್ಣ, ಇಲ್ಲೊಂದು
ಇದು ಎಲ್ಲ ಬಂಡೆ, ಇದು ಎಲ್ಲ ಗವಿ ಒಳಗೈತಿ ಇದು ಈ ಗುಡಿ.
ಇಲ್ಲೊಂದು
ಇದು ನಾವು ಇದನ್ನ ಎಲ್ಲ ಏನೋ ಸಂಶೋಧನೆ ಮಾಡಬೇಕು. ಇದು ಯಾವ ನನಗೆ ತಿಳಿದ ಮಟ್ಟಿಗೆ vijayanagara ಅರಸರ ಕಾಲದ್ದೇ ಇದು, ಕಲ್ಯಾಣ ಚಾಳುಕ್ಯರದು.
ಅದು ಎಷ್ಟು ವರ್ಷ ಆಯ್ತು ಗೊತ್ತಿಲ್ಲ. ನಾವು ಈಗ ಒಂದು 20 ವರ್ಷ ಆಯ್ತು, 22 ವರ್ಷ ಆಯ್ತು ಅದನ್ನ ಪೂಜೆ ಮಾಡಕತ್ತಿ.
ಸುಮಾರು 15ನೇ ಶತಮಾನದ ಇರಬಹುದು ಅಂತ. ಸುಮಾರು 500 ವರ್ಷಗಳ ಹಿಂದಿಂದು.
20 ವರ್ಷ ಆಯ್ತು ಪೂಜೆ ಮಾಡಕತ್ತಿ ನಾವು ಬಂದು.
ಇಲ್ಲಿ ಪೂಜೆ ಮಾಡ್ತಾರೆ, ಬಣ್ಣ ಬಳದ್ಬಿಟ್ಟಾರೆ. ಎಲ್ಲಿ ಉಬ್ಬು ಶಿಲ್ಪಗಳು ಕಾಣ್ತಾ ಇಲ್ಲ. ಇದು ಈಶ್ವರ ದೇವಸ್ಥಾನ, ಅರಣ್ಯೇಶ್ವರ.
ಅದಕ್ಕಿಂತ ಮೊದಲೇ ಇತ್ತು.
ಮತ್ತು ಅದನ್ನ ಆಕ್ಚುಲಿ ಅದು ನೆಲದಾಗಿತ್ತಲ್ಲಪ್ಪ, ಗ್ರೌಂಡ್ನಾಗಿತ್ತು ಅದು.
ಇಲ್ಲ ಸರ್, ಅಲ್ಲೇ ಇತ್ತು ಮೇಲೆ ಕಟ್ಟೆ, ಆ ಮಣ್ಣಿನ ಕಟ್ಟೆ ಇತ್ತು.
ಕಟ್ಟಿತ್ತಲ್ಲಿ. ಅದನ್ನು ಇಲ್ಲಿ ಒಬ್ಬ ಸ್ವಾಮಿಗಳಿದ್ರು ಯಾರೋ, ಅವ್ರು ಹೋಗ್ಬಿಟ್ರು ಬಿಟ್ಟು.
ಹೌದೌದು,
ಇದು ಒಬ್ಬ ಅವಧೂತ ಇದ್ದ, ಅದೆಲ್ಲ ಬಿಟ್ಟು ಹೋಗ್ಬಿಟ್ಟಿದ್ದಾನೆ. ಇದು ಒಂದು ಅರಣ್ಯೇಶ್ವರ ಅಂತ ಕರಿತೀವಿ, ಇದು ಕತ್ಲೇಶ್ವರ ಅಂತ ಕರಿತೀವಿ. ಇಲ್ಲಿ ಮೇಲ್ಗಡೆ ಎಲ್ಲ ಉಪ್ಪು ಶಿಲ್ಪಗಳು ಅವೆ, ಇವರೆಲ್ಲ ಸುಣ್ಣ ಹಚ್ಚಿಬಿಟ್ಟಿದ್ದಾರೆ, ಏನು ಕಾಣ್ತಾ ಇಲ್ಲ. ಹಳೇ ಕಾಲದ ಗುಡಿ ಇದು, ಎಲ್ಲ ಬಣ್ಣ ಹಚ್ಚಿಬಿಟ್ಟಿದ್ದಾರೆ ನೋಡ್ರಿ. ಒಂದೇ ಒಂದೇ ಬಂಡೆಯಲ್ಲಿ ಗುಹೆ ಇದು.
ಒಂದೇ
ಇಲ್ಲಿ ಗುಹಾ ಇದೆ ಸರ್, ಇಲ್ಲೆಲ್ಲ ಕುಂದಿರ್ತಿದ್ರಂತೆ ಮೇಲೆ.
ನೋಡಿ ಇಲ್ಲಿ ಮೇಲ್ಗಡೆ ನೋಡ್ರಿ, ಇಲ್ಲಿ ಗವಿ ಇದ್ದಂಗೆ ಇದೆ, ಟಾಪ್ ಇದು ಮೇಲ್ಗಡೆ.
ಅಲ್ಲಿವರೆಗೆ ಐತೆ ಟಾಪ್, ಇದು ಟಾಪ್ ಐತೆ.
ಇಲ್ಲೆಲ್ಲ ಅವರ ಸ್ವಾಮಿಗಳೆಲ್ಲ ಮಾಡ್ತಿದ್ರಂತ ಇಲ್ಲಿ. ಅವಧೂತರು ಹಿಂದಿರ್ತಕ್ಕಂಥದ್ದು ನೋಡಿ, ಗವಿ ಇದ್ದಂಗೆ ಇದೆ ಇದು ಮೇಲ್ಗಡೆ ಅಲ್ಲ, ಅಟ್ಟ ಇದ್ದಂಗಿದೆ ಬಂಡೆ
ಅವಧೂತ್ರ ಅಂತ ಹೇಳಿದ್ರಲ್ಲ, ಸರಿ ನೋಡ್ರಿ ಇದು.
ಒಂದು ಟೈಮ್ಗೆ ನಮಗೆ ಇದು ಜಿಮ್ಕೆ ಇದು ತೊಗಲು ಸಿಕ್ಕಿತ್ತು.
ಕೆಳಗೆ. ಇಲ್ಲೆಲ್ಲ ಅವರು ಹಿಂದೆ ಇರ್ತಕ್ಕಂಥ ಶರಣರು ಬಂದಿದ್ದಾರೆ ಇಲ್ಲಿಗೆ. ಆ ಶರಣರು ಎಲ್ಲ ಇಲ್ಲಿ ಕುಂದುತ್ತಾ ಇದ್ರು, ಮಲಿಕಣದು ಕುಂದೋದು ಮಾಡ್ತಿದ್ರು ಇಲ್ಲಿ ಶರಣರು.
ಜಿಮ್ಕೆ
ಮಲಿಕಣದು ಎಲ್ಲ ಕುಂದಿದ್ರು ಮಾಡ್ತಿದ್ರು ಶರಣರು.
ಮೂಲತಃ ಅವಧೂತರು, ಅವಧೂತರದ್ದು ಇದು.
ಉಪಶಿಲ್ಪಗಳಿವೆ ಇಲ್ಲಿ.
ಅಲ್ಲಿ ಹೋಗಿ ದಾರಿ ಐತಾ? ಇಲ್ಲ, ದಾರಿ ಇಲ್ಲಲ್ಲ ಅಲ್ಲಿ ಹೋಗಿ, ದಾರಿ ಇಲ್ಲಲ್ಲ. ಇಲ್ಲಿ ಚೇರ್ ಹಾಕೊಂಡು ನೋಡ್ಬೋದು ಅಷ್ಟೇ ನೀವು.
ಇಲ್ಲಿ ಒಂದು ಎಣೆ ಹಾಕೊಂಡು, ಒಂದು ಸಣ್ಣದ ಎಣೆ ಹಾಕೊಂಡು
ಚೇರ್ ತರಲ್ಲ ಸರಿ ಸರ್, ಚೇರ್ ತರ್ತೀನಿ.
ಸರ್, ಇಲ್ಲಿ ಯಾರೋ ಇಲ್ಲಿ ನೋಡು.
ನೋಡ್ಬೋದು. ಚೇರ್ ಹಾಕೊಂಡು ನೋಡೋಣ, ಏನು ಚೇರ್ ಹಾಕೊಂಡು ನೋಡೋಣ. ಇಲ್ಲಿ ಅಲ್ಲೊಂದು ಸಣ್ಣ ಗವಿ ಟೋಪು, ಅಲ್ಲಿ ಅವಧೂತರು ಶರಣರು ಅಲ್ಲಿ ಬಂದು ವಾಸ ಮಾಡಿದ್ರು, ಮಲಿಕಂತಿದ್ರು, ತಪಸ್ಸು ಮಾಡ್ತಿದ್ರು ಅಂತ ಹೇಳ್ತಾ ಇದ್ದಾರೆ ನಮ್ಮ ಹಿರಿಯರು. ಈ ಜಾಗದಾಗ ಮೇಲ್ಗಡೆ ಇದೆ ಇದು.
ಮೀನು
ಇಲ್ಲಿ ಮೀನು ಇರ್ತವೆ.
ಇದು ಏಕಶಿಲಾ, ಒಂದೇ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ಗವಿ ಇದು. ಒಂದೇ ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ಗವಿ ಇದು. ಬಟ್ ಇದ್ರ ಬಗ್ಗೆ ಏನೋ ಸಂಶೋಧನೆ ಭಾಳ ಆಗಿಲ್ಲ. ನೋಡ್ರಿ ಗೋವಿಂದ ಯಾರೋ ನೋಡ್ರಿ ಮ್ಯಾಗ ನೋಡ್ರಿ, ಫೋಟೋ ಹೊಡ್ಕೊಳ್ರಿ, ನೋಡ್ರಿ ಫೋಟೋ ಹೊಡ್ಕೊಳ್ರಿ. ಹಚ್ಚಿ ಒಂದು ಎಣ್ಣೆ ಇಡ್ಬೇಕು, ಒಂದು ಸಣ್ಣ. ಇವರೆಲ್ಲ ಸಂಶೋಧಕರು, ಹಂಪಿ ಯೂನಿವರ್ಸಿಟಿ ಅವರು.
ಹೌದಾ ಸರ್? ಹ್ಞೂ, ಇಲ್ಲ ಸರ್.
ಇಲ್ಲಿ ಕೃಷ್ಣದೇವ ಯೂನಿವರ್ಸಿಟಿ, ಹಂಪಿ ಯೂನಿವರ್ಸಿಟಿ.
ಹಾಂ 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 ಹಾಂ, ಹೌದು ಸರ್.
ಅಲ್ಲಿ ಒಂದು ಶಾಸನ ಸಿಕ್ಕಂತೆ ನೋಡ್ಕೊಂಡ್ ಬಂದಾರ ಈಗ ಒಬ್ಬ ಗುಂಡ ಬ್ರಹ್ಮ ಹತ್ರ.
ಹಾಂ, ಅಲ್ಲಿ ಹಿಂದೆ.
ಅದಕ್ಕೆ ಇಲ್ಲಿ ಬಂದ್ರು ಇಲ್ಲಿ ನೋಡೋ ಬರೀ ಬಂದು ನಾ ಕರ್ಕೊಂಡ್ ಬಂದೆ.
ಹೌದಾ ಸರ್?
ನಿನ್ನೆ ದಿವಸ 25ನೇ ತಾರೀಕು ಮಧ್ಯಾಹ್ನ ನಾವು ಕ್ಷೇತ್ರ ಕಾರ್ಯ ಮಾಡಕ್ಕೆ ಹೋದ್ವಿ. ನಾವು ಇತಿಹಾಸ ತಂಡದಿಂದ, ನಮ್ಮ ಕರ್ನಾಟಕ ಇತಿಹಾಸ ಅಕಾಡೆಮಿಯಿಂದ 6 ಜನ, ನಾನು THM Basavaraju ಇತಿಹಾಸ ಸಂಶೋಧಕ, Y Hanumantha Reddy ಅವರು ಸಂಶೋಧಕರು, ಮತ್ತು Ballari ವಿಶ್ವವಿದ್ಯಾಲಯದ ಕೃಷ್ಣದೇವ ವಿಶ್ವವಿದ್ಯಾಲಯದ ಡಾಕ್ಟರ್ ತಿಪ್ಪೇಸ್ವಾಮಿ ಅವರು ಮತ್ತು ರವಿಯವರು, ಕನ್ನಡ ವಿಶ್ವವಿದ್ಯಾಲಯದ ಗೋವಿಂದರವರು ಮತ್ತು ಕೃಷ್ಣೇಗೌಡರು, 6 ಜನ ನಾವು ಈ ಕ್ಷೇತ್ರ ಕಾರ್ಯ ಮಾಡಲಿಕ್ಕೆ, ಸಂಶೋಧನೆ ಮಾಡಲಿಕ್ಕೆ ಹೋದಾಗ ನಮ್ಮ ಮನೆಯಿಂದ ಬತ್ರಿಗೆ ಹೋಗೋ ದಾರಿಯಲ್ಲಿ ಒಂದು ಕರಿಮಾರಮ್ಮ ಗುಡ್ಡ ಇದೆ. ಆ ಕರಿಮಾರಮ್ಮ ಗುಡ್ಡದ ಕೆಳಗಡೆ ಕುಂಬಾರ ಗುಂಡಯ್ಯ ಒಂದು ದೇವಸ್ಥಾನ ಇದೆ. ಅದು ಎದುರುಗಡೆ ಮೇಲ್ಗಡೆ ಒಂದು ದೊಡ್ಡ ಬಂಡೆ ಇದೆ, ದೊಡ್ಡದು ಒಂದು 20 ಅಡಿ ದೊಡ್ಡದು ಬಂಡೆ. ಆ ಬಂಡೆ ಮೇಲೆ ಬಂಡೆ ಶಾಸನ ಸಿಕ್ತು ನಮಗೆ. ನಮಗೆ ಏನೇ ಇದ್ದಿಲ್ಲ, ನಮಗೆ ಅಲ್ಲಿ ಮೇಲೆ ಹೋಗಿ ನೋಡ್ಬೇಕಪ್ಪ ಅಂತಂದ್ರೆ ಇಷ್ಟು ಎತ್ತರ ಇದೆ, 20 ಅಡಿ ಅದು. ಕೆಳಗಿಂದಲೇ ನಾವು ಫೋಟೋ ಹೊಡ್ಕೊಂಡು ಓದಿದ್ವಿ ಅದನ್ನು. ಸ್ವಲ್ಪ ಅಸ್ಪಷ್ಟವಾಗಿದೆ ಅದು, ಬಟ್ ಯಾವ ಕಾಲದ್ದು ಅಂತ ಸ್ವಲ್ಪ ಸ್ವಲ್ಪ ಅದು ಇಂಗ್ಲೀಷ್ನಲ್ಲೂ ಇದೆ, ತೆಲುಗಿನಲ್ಲೂ ಇದೆ, ಕನ್ನಡದಲ್ಲಿ ಸ್ವಲ್ಪ ಇದೆ. ಇಂಥ ದ್ವಿಭಾಷಾ ಶಾಸನ ಎಲ್ಲೂ ಇಲ್ಲ. ಬಳ್ಳಾರಿಯಲ್ಲೇ ಮೊಟ್ಟ ಮೊದಲು ಪತ್ತೆಯಾಗಿರ್ತಕ್ಕಂಥದ್ದು ದ್ವಿಭಾಷಾ ಶಾಸನದ ಬಂಡೆ ಶಾಸನ. ಅದನ್ನು ನಾವು ಪರಿಶೀಲಿಸಿದಾಗ ಸುಮಾರು 18ನೇ ಶತಮಾನದಲ್ಲಿ ಇಬ್ರಾಹಿಂ ಅಂತ ಹೇಳ್ತಕ್ಕಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಮ್ಯಾಥ್ಯೂ ಅವರ ಮಗ ಆತ, ಅವ್ರದ್ದು ಮರಣ ಶಾಸನ ಅಂತೇಳಿ ಒಂದು ಕಡೆ ಬರ್ದ. ಅದು ಇನ್ನೂ ಸ್ವಲ್ಪ ನಾವು ಯಾಕಂತಂದರೆ ಅದು ಮಸುಕಿರೋದ್ರಿಂದ ಅದರ ಕಾಲಘಟ್ಟ ಅದೆಲ್ಲ ನಾವು ಪರೀಕ್ಷೆ ಮಾಡಬೇಕಾಗಿದೆ. ಅದನ್ನು ಭಾಳ ಅಪರೂಪದ ಒಂದು ಶಾಸನ ಅಂತ ನನಗೆ ಅನಿಸ್ತಾ ಇದೆ ಅದು. ಇನ್ನೊಂದು ಆ ಕಡೆ ಮುಂದಕ್ಕೆ ಬಂದರೆ ನಮಗೆ ಅಲ್ಲಿ ತಟದಲ್ಲಿ ಒಂದು ಕತ್ತಲೇಶ್ವರ ದೇವಸ್ಥಾನ ಅಂತ ಇದೆ. ಆ ಕತ್ತಲೇಶ್ವರ ದೇವಸ್ಥಾನ ಒಂದೇ ಒಂದು ಶಿಲಾದಲ್ಲಿ ಒಳಗಡೆ ಗವಿ ಒಳಗಡೆ ಹೋಗ್ಬೇಕು, ತಲೆ ಬಗ್ಸ್ಕೊಂಡು ಹೋಗ್ಬೇಕು. ಒಳಗಡೆ ಗವಿ ಇದೆ. ಆ ಗವಿ ಹಂಪಿಗೆ ಹೋಗುತ್ತೆ ಅಂತ ಹೇಳ್ತಾ ಇದಾರೆ. ಆ ಗವಿ ಅಲ್ಲಿ ಏನು ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಅಲ್ಲಿ ಒಂದು ಲಿಂಗು ಇದೆ. ಅಲ್ಲಿ ಸುತ್ತಮುತ್ತಲಿರ್ತಕ್ಕಂಥ ಜನ ಏನು ಮಾಡ್ಬಿಟ್ರು, ಅದನ್ನೆಲ್ಲ ಪೇಂಟ್ ಮಾಡಿ ಆ ಲಿಂಗುಗೆಲ್ಲ ಪೂಜೆ ಮಾಡಿ ಮಾಡ್ತಾ ಇದಾರೆ. ಶ್ರಾವಣ ಮಾಸದಾಗೆಲ್ಲ ಪೂಜೆ ಮಾಡ್ತಾರೆ, ಪೂಜೆ ನಡೀತಾ ಇದೆ. ಮತ್ತು ನಾವು ಇಲ್ಲಿ ಏನಾದ್ರು ಒಂದು ಶಾಸನ ಇರಲೇಬೇಕು ಅಂತ ನಮಗೆ ಯಾಕಂತಂದ್ರೆ vijayanagara ಕಾಲದ ದೇವಸ್ಥಾನ ಅದು, ಕಲ್ಯಾಣ ಚಾಲುಕ್ಯರ ದೇವಸ್ಥಾನ, 15ನೇ ಶತಮಾನದ ದೇವಸ್ಥಾನ, ಆದಿಮಾನವರು ವಾಸ ಮಾಡಿದ್ರು ಅಂತ ಕೆಲವರು ಹೇಳ್ತಾ ಇದಾರೆ, ಅದು ನಮ್ಮ ತಜ್ಞರು. ಅಲ್ಲಿ ಹೊಸ್ಲು ನೋಡಿದ್ವಿ ನಾವು, ದಪ್ಪ ಹೊಸ್ಲು. ಅಲ್ಲಿ 2 ಲೈನಿನ ಶಾಸನ ಇದೆ ಕನ್ನಡದಲ್ಲಿ, ಹಳಗನ್ನಡದಲ್ಲಿ. ಅದು ಬೇಸಿಗೆ ಹಳದಿ ಪೇಂಟ್ ಪಡೆದ್ಬಿಟ್ಟಿದ್ದಾರೆ. ಹಳದಿ ಪೇಂಟ್ ಗುರು ಅನ್ನೋದೊಂದು ಕಾಣುತ್ತೆ ಅಲ್ಲಿ ನಮಗೆ ಕೊನೆಗೆ. ಅದಕ್ಕೆ ಅಲ್ಲಿ ಹೇಳಿ ಬಂದ್ವಿ, ಅದನ್ನು ತಿನ್ನರಾಯಲ್ಲಿ ತೊಗೊಂಡು ಅದನ್ನೆಲ್ಲ ಪೇಂಟ್ ಹೊಸದಪ್ಪ, ಇನ್ನೊಂದ್ಸರಿ ಅದು ಶಾಸನ ನೋಡೋಣ. ಬಟ್ ನಮಗೆ ಬಂದ ಮಾಹಿತಿ ಪ್ರಕಾರ ಅದು ಅಲ್ಲಿ ಆದಿಮಾನವರು ವಾಸ ಮಾಡ್ತಿದ್ರು ಅಥವಾ ಸಾಧು ಸಂತರು ಆಗಿನ ಕಾಲದಲ್ಲಿ ತಮ್ಮ ಒಂದು ರಕ್ಷಣೆಗೆ ಅಲ್ಲಿ ಇರ್ತಿದ್ರು, ಆ ಒಂದು ಭಾವನೆ ಇದೆ. ಅದು ಭಾಳ ಪ್ರಾಮುಖ್ಯವಾಗಿರ್ತಕ್ಕಂಥ ಪ್ರಾಚೀನ ಕಾಲದಿರ್ತಕ್ಕಂಥ ಗುಡಿ ಅದು. ಸೊ ಅದು ಅಲ್ಲಿ 2 ಲೈನ್ ಶಾಸನ ಸಿಕ್ಕಿದೆ ವಾಕ್ಯದ್ದು. ಅಲ್ಲಿ ಕುಂಬಾರಗುಂಡಯ್ಯ ಇದ್ರೊಳಗಡೆ ಅದು ಸುಮಾರು ಒಂದು 20 ವಾಕ್ಯಗಳ ಒಂದು ಶಾಸನ ಇದೆ. ಅದ್ರ ಫೋಟೋ ಎಲ್ಲ ನಾನು ಕಳಿಸ್ಕೊಟ್ಟಿದ್ದೀನಿ, ಪತ್ರಕರ್ತರಿಗೆ ಕಳಿಸಿದ್ದೀನಿ ನಿನ್ನೆ ದಿವಸ. ಅದು ಇನ್ನೂ ಮುಂದೆ ನಾವು 6 ಜನ ಅದನ್ನು ಸಂಶೋಧನೆ ಮಾಡಬೇಕು. ಮತ್ತು ಇವತ್ತು ನನಗೊಂದು ಫೋನ್ ಬಂದಿದೆ, ಯಾಳ್ಪಿ ಒಳಗೆ ಆ ಗುಡಿ ಒಳಗೆ ಒಂದು ಶಾಸನ ಐತೆ ಸರ್, ಅದು ಅರ್ಧ ಹೋಗ್ಬಿಡತ್ತೆ ಭೂಮಿಗೆ, ಇನ್ನು ಅರ್ಧ ಇದೆ ಅಂತಾರ. ಅದನ್ನು ಇಷ್ಟರಲ್ಲಿ ನಾವು ಹೋಗಿ ಅದನ್ನು ಬಗೆದು ಅದು ಏನೈತೆ ಅನ್ನೋದು ನಾವು ಶಾಸನ ಕಾಣ್ತೀವಿ. ಇತ್ತೀಚೆಗೆ ಒಂದು ತಿಂಗಳ ಕೆಳಗೆ sandur ತಾಲೂಕಿನಲ್ಲಿ ಹೋಗಿದ್ವಿ, ಚಿಕ್ಕ ಮಾಗನಹಳ್ಳಿ ಅಂತೇಳಿ sandur ತಾಲೂಕಿನಲ್ಲಿ. ಅಲ್ಲಿ ಬೈಕರ್ ರಾಮಪ್ಪ ಅಂತ vijayanagara ಅರಸರ ಕಾಲದ ಪಾಳೆಗಾರ, ಆತ 17 ಕೆರೆಗಳನ್ನು 7 ಬಾವಿಗಳನ್ನ ಕಟ್ಟಿಸಿದಾನೆ. ಆ ಕೆರೆ ದಂಡಿಗೆ ಅದು ಶಾಸನ ಹುದೋಗ್ಬಿಟ್ಟಿತ್ತು. ಮತ್ತೆ ನಾವೆಲ್ಲ ಇತಿಹಾಸ ತಂಡದವರು ಹೋಗಿ JCB ಕರೆಸಿ ಅದನ್ನ ಎತ್ತಿ ಅಲ್ಲಿ ಒಂದು ಕಟ್ಟೆ ಮ್ಯಾಗಿಟ್ಟು ಅದನ್ನು ಪೂಜೆ ಮಾಡಿ ಬಂದ್ವಿ. ಅದು ಭಾಳ ಅಪರೂಪದ ಶಾಸನ ನೋಡ್ರಿ. ಆಗಿನ ಕಾಲದಲ್ಲಿ ಬಯ್ಯಗಾರಪ್ಪ ಕುಡಿಯೋ ನೀರಿಗೆ ರೈತರಿಗೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಅರಸರ ಕಾಲದಲ್ಲಿ. ಈಗ ನಾವು ಕುಡಿಯೋ ನೀರಿಗೆ ನಾವು ಪರದಾಡ್ತಾ ಇದೀವಿ.
ಸರ್, ಈಗ ಒಂದು ಪ್ರಶ್ನೆ ಸರ್. ಈಗ ಜಿಲ್ಲೆಯಲ್ಲಿ ಕೆಲವು ಕಡೆ ಕೆಲವು ಶಾಸನಗಳಿಗೆ ಪೂಜೆ ಮಾಡೋದು, ಬಣ್ಣ ಹಚ್ಚೋದು ಮಾಡ್ತಿರ್ತಾರೆ.
ಹೌದು, ಅದನ್ನ ಪಾಪ ಅವ್ರಿಗೆ ಅದು ಶಾಸನ ಅಂತ ಗೊತ್ತಿರೋದಲ್ಲ, ಅದೇಂದ್ರೆ ಗೊತ್ತಿರೋದಲ್ಲ. ಎಷ್ಟೋ ಜನ ಅವು ಶಾಸನಗಳು ತಗೊಂಡೋಗಿ ಬುನಾದಿ ಕಲ್ಲು ಹಾಕಿಬಿಟ್ಟಿದ್ದಾರೆ. ನಾನು ನೋಡ್ತೀನಿ ಒಂದು ಇದ್ರಾಗೆ ಬುನಾದಿ ಕಲ್ಲು ಹಾಕಿ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕೆ ನಾವು ಅವ್ರನ್ನ ಅವ್ರಿಗೆ ತಿಳುವಳಿಕೆ ಕೊಡ್ಬೇಕು, ತಿಳುವಳಿಕೆ ಕೊಡ್ತೀವಿ ನಾವು ಹೋಗಿ.
ಅಲ್ಲ, ಅಂತ ಜನಕ್ಕೆ ನೀವೇನ್ ಹೇಳ್ತೀರ ಅಂತ ತಿಳುವಳಿಕೆ?
ಸಂಗನ ಕಲ್ಲಿನಲ್ಲಿ ಸುತ್ತ ಭಾಳ ಜನ ಕೇಳ್ಬಂದೀವಿ, ನೋಡಮ್ಮ ಇಂಥವು ಏನಾದರೂ ನೀವು ಶಾಸನ ಅಕ್ಷರ, ಯಾಕಂದ್ರೆ ಆಗಿನ ಕಾಲದಲ್ಲಿ ಪೇಪರು ಪೆನ್ನು ಏನೂ ಇದ್ದಿಲ್ಲ. ಆಗಿನ ಕಾಲದಲ್ಲಿ ಏನಾದ್ರು ಮಾಡ್ಬೇಕಪ್ಪ ಅಂದ್ರೆ ರಾಜ ಮಹಾರಾಜರಾಗಲಿ ಯಾರಾಗಲಿ ಅಧಿಕಾರಿಗಳು, ಬ್ರಿಟಿಷ್ ಅಧಿಕಾರಿಗಳು ಯಾವ ಮಾಡ್ಬೇಕಪ್ಪ ಅಂದ್ರೆ ಕಲ್ಲಿನ ಮೇಲೆ ಶಾಸನ ಬರಿತಿದ್ರು. ಅವ್ರಿಗೆ ಪುಸ್ತಕ ಇತ್ತ, ಪೆನ್ ಇತ್ತ, ನಿಮ್ಮ ಕ್ಯಾಮ್ರಾಗಳಿದ್ವು, ಮೊಬೈಲ್ ಇತ್ತ, ಏನೂ ಇದ್ದಿಲ್ಲ. ಅದಕ್ಕೋಸ್ಕರ ಇದನ್ನ ಯಾರು ಕಟ್ಟಿಸಿದ್ರು, ಈ ಕೆರೆ ಯಾರು ಕಟ್ಟಿಸಿದ್ರು, ಯಾವ ಕಾಲಕ್ಕೆ ಕಟ್ಟಿಸಿದ್ರು, ದಾನ ಶಾಸನ ಇದು, ದಾನ ಕೊಟ್ಟದ್ದ ಅಂತ ಹೇಳಿ ಆ ಕಲ್ಲಿನ ಮೇಲೆ ಶಾಸನ ಬರಿತಿದ್ರು.
ಸೊ ಆ ಥರದವ್ರ ಸಂರಕ್ಷಣೆ ಮಾಡ್ಬೇಕಂತ.
ಆ ಥರ ನಾವು ಅದಕ್ಕೆ ಹಳ್ಳಿಗಳೊಳಗೆ ಇಂಥವೆಲ್ಲ ಎಲ್ಲಿರ್ತಾರೆ ನೋಡ್ರಪ್ಪ, ಎಚ್ಚರಿಕೆ ಕೊಟ್ಟಿದ್ದೀವಿ. ಇಂಥವು ಎಣ್ಣೆ ಹಾಕೋದು, ಬಣ್ಣ ಬಡಿಯೋದು, ಪೂಜೆ ಮಾಡೋದು, ವಿಭೂತಿ ಹಚ್ಚೋದು, ಕುಂಕುಮ ಹಚ್ಚೋದು ಇವನು ಮಾಡಬಾಡ್ರಿ. ಆ ಶಾಸನಗಳು ಕಾಣೋದಲ್ಲ, ಹೋಗ್ಬಿಡ್ತಾವೆ ಆಮೇಲೆ ಅವು ಶಾಸನಗಳು. ಅವನ್ನ ರಕ್ಷಣೆ ಮಾಡ್ರಿ ಅಂತೇಳಿ ನಾವು ನಮ್ಮ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನವರು, ನಮ್ಮ ಅಕಾಡೆಮಿ ಮೆಂಬರೇ ಅವರು, ಶೇಷಗೆ ಅಂತಲೇ ಮಂಜನಾಯ್ಕ ಅಂತಿದ್ದಾರೆ, ಅವರೆಲ್ಲ ನಮ್ಮ ಅಕಾಡೆಮಿ ಮೆಂಬರು. ಅವರು ನಾವು ಕೂಡಿ ಹಂಪಿಯಲ್ಲಿ ಹಂಪಿ ಉತ್ಸವ ದಿವಸ 2 ದಿನ ಸಮ್ಮೇಳನ ಮಾಡ್ತೀವಿ ಇದಕ್ಕೋಸ್ಕರನೇ.